ಸರಿ ಆಯ್ತು, ಗಾಡಿ ಸೈಡ್ಗೆ ಹಾಕು. ರೋಡ್ ಮಧ್ಯದಲ್ಲಿ ಹಾಕಿದ್ಯಾ? ಯಾವನಾರು ಬಂದ್ರೆ ಗುದ್ದೆ ಗುದ್ದಿ ಸಾಯ್ಸೇ ಬಿಡ್ತಾನ ಅವನು. ಗಾಡಿ ರೋಡ್ ಮಧ್ಯಕ್ಕೆ ಹಾಕು.
ಒನ್ವೇನಲ್ಲಿ ಗಾಡಿ ಹಾಕಿ ಕಾರು ಚಾಲಕ ನಡು ರಸ್ತೆಯಲ್ಲೇ ಮಲಗಿರುವ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಕನಕಪುರ ರಸ್ತೆಯಲ್ಲಿ ಶುಕ್ರವಾರ ತಡರಾತ್ರಿ ಈ ಘಟನೆ ನಡೆದಿದ್ದು, ನಡು ರಸ್ತೆಯಲ್ಲಿ ಮಲಗಿರುವ ಡ್ರೈವರ್ ಕಂಡು ಜನ ದಂಗಾಗಿದ್ದಾರೆ. ಕಾರಿನ ಅಕ್ಕಪಕ್ಕ ಲಾರಿಗಳು ಹೋಗ್ತಿದ್ರೂ ಪರಿವೇ ಇಲ್ಲದಂತೆ ಚಾಲಕ ನಿದ್ದೆಗೆ ಜಾರಿದ್ದಾನೆ.
ಓಯ್ ಮಾರಯ್ಯ, ಓಯ್ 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 ಓಯ್, ಎದ್ದೇಳ ಎದ್ದೇಳ. ಯಾರು ಇವನು? ಅದು ಒನ್ ವೇಲಿ ಕನ್ಪೂರ್ ರೋಡಲ್ಲಿ ಒನ್ ವೇಲ್ ಮಲ್ಗವನೆ, ಅದು ರೋಡ್ ಮಧ್ಯಕ್ಕೆ. ಏಯ್ ಎದ್ದೇಳ. ನೋಡಿ ಸ್ನೇಹಿತರೆ, ಗಾಡಿ ಯಾರ್ದು ಅಂತ ನೋಡಿ ಪತ್ತೆ ಹಾಕಿ. ಯಾರೋ ರೋಡ್ ಮಧ್ಯದಲ್ಲಿ ಮಲಗಿಯಾನೆ. ಓಯ್ ಓ ಮಾರಯ್ಯ, ರೋಡ್ ಮಧ್ಯದಲ್ಲಿ ಹಾಕಿದ್ಯಲ್ಲ ಗಾಡಿ, ಒನ್ ವೇಲ್ ಹಾಕಿದ್ಯಲ್ಲ ಗಾಡಿ, ನೋಡಲ್ಲಿ ಹೈವೇಲ್ ಹಾಕಿಯ ಒನ್ ವೇಲಿ. ಸರಿ, ಮುಂದೆ ಯೂಟರ್ನ್ ತಗೋ ಗಾಡಿ, ಯೂಟರ್ನ್ ತಗೊಂಡು ಮುಂದೆ ಕಡೆ ಸೈಡ್ಗೆ ಹಾಕು ಗಾಡಿ, ರೋಡ್ ಮಧ್ಯಕ್ಕೆ ಹಾಕ್ಬೇಡ. ಆ ಗಾಡಿ ಸ್ಟಾರ್ಟ್ ಮಾಡು. ರೋಡ್ ಮಧ್ಯದಲ್ಲಿ ಯಾವನಾರು ಹಾಕ್ತಾನಾ?
ಒನ್ ವೇ ಅಲ್ಲಿ ದೊಡ್ಡ ದೊಡ್ಡ ಗಾಡಿ ಓಡಾಡುವ ರಸ್ತೆಯಲ್ಲಿ ಈ ರೀತಿಯಲ್ಲಿ ಮಲಗಿರುವುದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಇಂತಹ ಚಾಲಕರಿಂದ ಇತರರ ಜೀವಕ್ಕೂ ಸಮಸ್ಯೆಯಾಗಿದ್ದು, ಇಂಥವರ ವಿರುದ್ಧ ಕ್ರಮಕ್ಕೆ ಆಗ್ರಹ ಕೇಳಿಬಂದಿದೆ.